ಎಲ್ಲಿ ಮಾಡ್ತಾರೆ? ಆಮೇಲೆ BJP ಅವರು ಬ್ರದರ್ ಸ್ನೇಹಿತರು ನಿಮ್ಗೆ ಹೇಳ್ತೀನಿ ನಾನು, ಯಾವತ್ತನ BJP ಅವರು ನೋಡಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬಂದಿದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಓಟ್ ಕೇಳ್ತೀವಿ. ನಾವು ಈ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ. BJP ಅವರು ಯಾವತ್ತನ ಸಾಧನೆ ತೋರಿಸಿ ಮತ ಕೇಳಿದಾರೆ ಅವರು? ಏನಿದ್ರು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದೇನು ಕುರ್ಚಿ ಬೇಕಾಗಿರೋದು ಅಷ್ಟೇ. ಜನಗಳಿಗೆ ಏಮಾರಿಸ್ತಾ ಇದ್ದಾರೆ ಅವರು. ಜನಗಳಿಗೆ ಈಚೀಚೆಗೆ ಗೊತ್ತಾಗ್ತಾ ಇದೆ. ಈಗ ಅಭಿವೃದ್ಧಿ ಹೇಳ್ಬೇಕಿಲ್ಲ ಸ್ವಾಮಿ, ನಾವು ಹೇಳ್ತೀವಿ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೀವಿ, 5 ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, 5 ಗ್ಯಾರಂಟಿ ಜೊತೆ 6ನೇ ಗ್ಯಾರಂಟಿ ಅಂತೀನಿ. ಮನೆಗಳು ಕೊಡೋದು, ಮನೆಗಳು ಅದೇ ರುದ್ರಪ್ಪಣ್ಣ ಕೇಳ್ತಾ ಇದ್ರು ನನಗೆ, ನನ್ನ ತಾಲೂಕಲ್ಲೂ ಇದೆ ಮನೆ, ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಮಾಡ್ತೀನಲ್ಲ ಅಂದೆ. ನಾವು ಘೋಷಣೆ ಮಾಡಿರ್ಲಿಲ್ಲ. ಬರೇ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಸಿದ್ದರಾಮಯ್ಯ ಅವರು 2,38,000 ಮನೆಗಳು, ಎಷ್ಟು? 2,38,000 ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪ 2 ವರ್ಷ ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆದರು. ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಮಾಧ್ಯಮ ಮುಖಾಂತರ ನಾನು BJP ಅವರು ಸವಾಲು ಹಾಕ್ತೀನಿ. ನಾನು ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ ಒಂದು ಮನೆ ಏನಾರು ಅವ್ರು ಕೊಟ್ಟಿದ್ರೆ ಅವ್ರು ಓದೋದಿಲ್ಲ 5 ವರ್ಷದಲ್ಲಿ. ನಾನು ರಾಜಕೀಯದಿಂದ ನಿವೃತ್ತಿ ತಗೊಂಡು ಮಂತ್ರಿ ಸ್ಥಾನಕ್ಕೆ ನಾನೇ ರಾಜೀನಾಮೆ ಕೊಡ್ತೀನಿ. ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಸಿದ್ದರಾಮಯ್ಯ ಅವ್ರು ಬಡವ್ರ ಬಗ್ಗೆ ಕಾಲೇಜಿ ಇಟ್ಕೊಂಡು ಕಾರಣಕ್ಕೆ 5 ಗ್ಯಾರಂಟಿ ಜೊತೆ ಇದು ನಾನು ಕೊಡ್ತೀನಿ 9,500 ಕೋಟಿಗಳು ಮನೆಗಳು, 2,38,000 ಮನೆ ನೀನು ಬಡವ್ರು ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಕ್ಯಾಬಿನೆಟಲ್ಲಿ ತಂದು 500 ಕೋಟಿ ಬಿಡುಗಡೆ ಮಾಡಿದ್ರು. ಫೆಬ್ರವರಿಯಲ್ಲಿ 36,789 ಮನೆಗಳು ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ 38,000 ಕೊಡ್ತೀವಿ. ಒಂದು ವರ್ಷದಲ್ಲಿ 2,38,000 ಮನೆಗಳು ಕೊಡ್ತೀವಿ ನಾವು.
ಸರ್, ಈ ಬಂಕಾಪುರದಲ್ಲಿ ಸರ್, ಶಿಗ್ಗಾಂವಿ ಕ್ಷೇತ್ರದಲ್ಲಿ ಅದು G+ ಮನೆ ಕೊಟ್ಬಿಟ್ಟಿದ್ರು. ಅದರಲ್ಲಿ ಸರ್ ಕರೆಂಟ್ ಕನೆಕ್ಷನ್ ಮೂಲಭೂತ ಸೌಕರ್ಯ ಇಲ್ದಂಗೆ ಕತ್ತಲದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ಅದೇನಾಗಿದೆ ಬಸ್ಸು ಇಲ್ಲ, ಅದು ಭಾಳಷ್ಟು ಕಡೆ ಸಮಸ್ಯೆ ಏನಕ್ಕೆ ಅಂದರೆ ಅದು ಇನ್ಫ್ರಾ ಅಂತಾರೆ, ಇನ್ಫ್ರಾ ದುಡ್ಡು ಬೇಕಾಗ್ತದೆ, ಈ ಬೆನಿಫಿಷರಿ ಕೊಡಬೇಕಾಗಿತ್ತು ಪೇಮೆಂಟ್. ಅದೇ ಹೇಳಿದ್ದು ನಾನು, ಅದೇ ಹೇಳು.
ಅವ್ರು ಕೊಟ್ಟೇ ಇಲ್ಲ ಸರ್.
ನೀವು ಇದು BJP ಪ್ರಶ್ನೆ ಕೇಳಿಲ್ಲ ನೀವು,
ಹೌದು, ಹೇಳ್ರಿ ಹೇಳ್ರಿ.
ಕೇಳಿ.
ನಾವು ಕೊಡ್ತಾ ಇದೀವಿ, ನಮ್ಗೆ ಕೇಳ್ತೀರಾ ನೀವು?
ಮಂತ್ರಿ ಮುಖ್ಯಮಂತ್ರಿ ಇದ್ದರೂ ಮಾಡ್ಲಿಲ್ಲ.
ಕೇಳು, ಅದೇ ಹೇಳೋದು. ಇದು ಏನಾಗಿದೆ ಒಂದು ಹೇಳ್ತೀನಿ ನಿಮಗೆ, ನಿಮ್ಮ ಮಾಧ್ಯಮ ಸ್ನೇಹಿತರು ಗಮನಕ್ಕೆ ಇರಬೇಕಿದು. ಇದು ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ಬಡವ್ರಿಗೆ GST ಆಗ್ಬಿಟ್ಟು 18% ಹಿಂದೆಯಿಂದ 1,38,000 ಕಿತ್ಕೊಂತಾರೆ. ಮುಂದೆಯಿಂದ ಕೊಡ್ತಾರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ, ಹಿಂದೆಯಿಂದ ಏನು ಮಾಡ್ತಾರೆ 18% ಬಡವ್ರಿಗೆ GST ಹಾಕಿ ವಾಪಸ್ ತಗೊಂತವ್ರೆ. ಹಂಗಾಗಿ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತಾರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಆವ್ರೇಜ್ ತಗೊಂಡ್ರೆ 1.5 ಲಕ್ಷ. 1.5 ಲಕ್ಷ ಮತ್ತು ಕೇಂದ್ರ ಸರ್ಕಾರದ 1.5 ಲಕ್ಷ ಎಷ್ಟಾಯಿತು? 3 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತು? 4.5 ಲಕ್ಷ. ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ನಂಬ್ತಿರೋ ಬಿಡ್ತಿರೋ ನೀವು? ನಾನು ಡಾಟಾ ಕೊಡ್ತೀನಿ ಮಾಧ್ಯಮ ಸ್ನೇಹಿತರಿಗೆ. 8 ವರ್ಷದಲ್ಲಿ ಯಾರು 5,000 ಕೊಟ್ಟವ್ರೆ, ಯಾರು 10,000 ಕೊಟ್ಟವ್ರೆ, ಯಾರು 15,000 ಕೊಟ್ಟವ್ರೆ, ಆದಮೇಲೆ ಕೊಟ್ಟಿಲ್ಲ. ಟೋಟಲ್ ಬೆನಿಫಿಷರಿ ಬರಬೇಕಾಗಿರೋದು ರಾಜೀವ್ ಗಾಂಧಿ ಮತ್ತು ಸ್ಲಮ್ ಬೋರ್ಡ್ಗೆ 9,400 ಕೋಟಿ ಎಷ್ಟು ಕೊಟ್ಟವ್ರು ಹೇಳಿ ಬೆನಿಫಿಷರಿ? ಬರೇ 310 ಕೋಟಿ ಕೊಟ್ಟಿದ್ರು. ಜನ ಬೀದಿಯಲ್ಲಿದ್ದರು ಸ್ವಾಮಿ, ಅನ್ಕಂಪ್ಲೀಟ್ ಆಗಿ ನೀವು ಹೇಳ್ದಂಗೆ ಕೆಲಸ ಆಗಲಿಲ್ಲ, ಅರ್ಧಂಬರ್ಧಂ ಕೆಲಸ ಆಗಿ ಪಾಪ ಜನ ಹೆಂಗೋ ಟಾರ್ಪೋಲು ಶೆಡ್ ಹಾಕೊಂಡು ಹೆಂಗೋ ಒಂದು ಜೀವನ ಮಾಡ್ಕೊಳ್ತಾ ಇದ್ರು. ಏನೋ ಸರ್ಕಾರದಿಂದ ಮನೆ ಕಟ್ಕೊಡ್ತಾರಂತ ಆಸೆಯಲ್ಲಿ ಖಾಲಿ ಮಾರೋರು ಬೀದಿಯಲ್ಲಿ ತಂದ್ಬಿಟ್ಟಿದ್ರು. ನಾನು ಮಂತ್ರಿ ಆದಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಈಗ 9,500 ಕೋಟಿನ ಸರ್ಕಾರ ಕೊಡ್ತಾರೆ, ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಏನಕ್ಕೆ ಬಡವ್ರ ಬಗ್ಗೆ ಕಾಳಜಿ ಸಿದ್ದರಾಮಯ್ಯ ಆಗಿರೋದು ಕುಮಾರಸ್ವಾಮಿಗಿರ್ಲಿಲ್ವಾ, ಯಡಿಯೂರಪ್ಪನಿಗಿರ್ಲಿಲ್ವಾ, ಬಸವರಾಜ ಬೊಮ್ಮಾಯಿಗಿರ್ಲಿಲ್ಲ? ಈ 5 ಗ್ಯಾರಂಟಿದಲ್ಲೂ 6ನೇ ಗ್ಯಾರಂಟಿ ಅಂತೀನಿ ನಾನಿದು.
ಈಗ ಸ್ಲಮ್ ಮನೆಗಳಿಗೆ 1 ಲಕ್ಷ ಅವ್ರ ಬೆನಿಫಿಷರಿ ಕೊಡಬೇಕು, ಉಳಿದಿದ್ದೆಲ್ಲ ಸರ್ಕಾರ ಕೊಡ್ಬೇಕಂತ ಅವ್ರು ಬಂದ ಮೇಲೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದೆ.
ಅವ್ರು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಎಲ್ಲ ಈಗ ಈ ಮನೆಗಳು ಫ್ರೀ ಸರ್, 1,38,000 ಮನೆ ಫ್ರೀ.
ಈಗ.
ಇನ್ನು ಮುಂದೆ ಮನೆಗಳು ಬರೋದು 1 ಲಕ್ಷ ಕಟ್ಟಬೇಕು.
ಸರ್, ಇನ್ನೂ ಉದ್ಘಾಟನೆ ಕೂಡ ಆಗಿಲ್ಲ, ಬೀಳುವ ಹಂತಕ್ಕದಾವ ಸರ್ ಈಗ ಆಲ್ರೆಡಿ ಅವು.
ಮನೆಗಳು ಇಲ್ಲ, ಈಗ ಅದೇ ಹೇಳ್ತಾ ಇರೋದು ಬ್ರದರ್.
ಎಲ್ಲ ಬಿರುಕು ಬಿಟ್ಟಿದ್ದಾವು, ನೀರು ಹೋಗ್ತಾವು.
ಈಗ ಹೇಳ್ತಾ ಅಲ್ವಾ, 2,38,000 ಮನೆ ಎಲ್ಲ ಕಡೆ 36,789 ಮನೆ ಆಲ್ರೆಡಿ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ 38,000 ಮನೆ ಕೊಡ್ತಾ ಇದ್ದೀವಿ. ಇನ್ನು ಒಂದು ವರ್ಷ ಒಳಗಡೆ ಎಲ್ಲ ಮನೆಗಳು ಕಂಪ್ಲೀಟ್ ಮಾಡಿ ಕೊಡ್ತೀವಿ. Thank you boss.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.